ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗೆದ್ದವರಿಗೆ ನಾವು ಗೆದ್ದಿದ್ದೇವೆ ಅನ್ನುವಂಥ ವಾಸ್ತವದ ಅರಿವಾಗಿದೆ, ಸೋತವರಿಗೆ ನಾವು ಸೋತಿದ್ದೇವೆ ಅನ್ನುವಂಥ ಸತ್ಯ ಗೊತ್ತಾಗಿದೆ. ಹೀಗಾಗಿ ಆಟಾಟೋಪ ಕಡಿಮೆಯಾಗಿದೆ. ನಿನ್ನೆ ನಾನು ಹಿಂದಿನ ಸಂಚಿಕೆಯಲ್ಲಿ ಒಂದು ಮಾತು ಹೇಳಿದ್ದೆ. ಸೋಮವಾರ ದಿವಸ ನಡೆದಂಥ ಮೊದಲ ದಿನದ ಸಂಸತ್ ಕಲಾಪ ಏನಿದೆ ಅದರ ಕುರಿತಾಗಿ ವಿಸ್ತೃತವಾದಂಥ ವರದಿಯನ್ನು ತಮ್ಮ ಅವಗಾಹನೆಗೆ ಇಡ್ತೀನಿ ಅಂತೇಳಿ. ಈ ಬಾರಿ NarendraModi ಅವರು ಏನಾದರೂ ದುರ್ಬಲರಾಗಿ ನಡೆದುಕೊಂಡದ್ದೇ ಆದರೆ, ಅವರ ನಡವಳಿಕೆ ಹಾಗೆ ಇದ್ದದ್ದೇ ಆದರೆ, ಮುಂದಿನ 5 ವರ್ಷಗಳ ಕಾಲ ಈ ಸರ್ಕಾರ ದುರ್ಬಲವಾಗಿ ಇರುತ್ತೆ, ಯಾವುದೇ ನಿರೀಕ್ಷೆಯನ್ನು ಇಟ್ಕೊಳ್ಳೋ ಹಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೆ. ಆದರೆ NarendraModi ಅವರು ಯಾವ ಆಕ್ರಮಣಕಾರಿ ಶೈಲಿಯಲ್ಲಿ ನಿನ್ನೆ ಸಂಸತ್ತಿನಲ್ಲಿ ತಮ್ಮ ಭಾಷಣವನ್ನು ಮಾಡಿದರು. ಸಂಸತ್ ಪ್ರವೇಶಕ್ಕಿಂತ ಮುಂಚೆ ಮಾಧ್ಯಮದವ್ರ ಜೊತೆ ಮಾತಾಡ್ತಾ ಹೇಳಿದರು, ಕಳೆದ ಕಲಾಪದ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಗೆ 2.5 ಗಂಟೆಗಳ ಕಾಲ ಮಾತನಾಡಲಿಕ್ಕೆ ಅವಕಾಶ ಕೊಡಲಾರದ ಹಾಗೆ ನೀವು ಬೊಬ್ಬಿರಿದಿದ್ದೀರಿ. ಇದೇ ರೀತಿ ಆದರೆ ಮುಂದಿನ ದಿನಗಳು ಬಹಳ ಕಷ್ಟತಮವಾಗಿರ್ತವೆ. ವಿರೋಧ ಪಕ್ಷಗಳು ಸಕಾರಾತ್ಮಕವಾಗಿ ವಿಮರ್ಶೆ ಮಾಡಬೇಕೇ ವಿನಃ ಆಕ್ರಮಣಕಾರಿಯಾಗಿ ಮಾಡಬಾರದು. ರಾಷ್ಟ್ರಹಿತದ ದೃಷ್ಟಿಯಲ್ಲಿದ್ದರೆ ನಾವು ಅದರ ಜೊತೆ ಕೈಗೂಡು ಜೋಡಿಸಲಿಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದರು. ಅದಕ್ಕನುಗುಣವಾಗಿಯೇ ಸಂಸತ್ ಅಧಿವೇಶನ ಶುರುವಾಗತ್ತೆ. ಯಥಾ ಪ್ರಕಾರ RahulGandhi ಅವರು ತಮ್ಮ ಎಂದಿನ ಶೈಲಿಯಲ್ಲಿ ವ್ಯಕ್ತಿಗತವಾದಂತಹ ದಾಳಿಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಪ್ರಶ್ನೆ ಕಾಲಗಳಲ್ಲಿ ಪ್ರಶ್ನೆಯನ್ನು ಕೇಳಲಾರದೆ ಭಾಷಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾವ ಓಂ ಪ್ರಕಾಶ್ ಬಿರ್ಲಾ ಅವರು ಯಾವಾಗಲೂ ಮೃದ ಧೋರಣೆಯಲ್ಲಿ ಸೌಮ್ಯ ಸ್ವಭಾವದಲ್ಲಿರ್ತಿದ್ರು, ಅವರೇ ರೇಗಲಿಕ್ಕೆ ಶುರು ಮಾಡ್ತಾರೆ. DharmendraPradhan ಅವರು RahulGandhi ಅವರಿಗೆ ಕೊಟ್ಟ ಉತ್ತರದಿಂದ RahulGandhi ತತ್ತರಿಸಿ ಬೆಪ್ಪಾಗಿ ಕೂತ್ಕೊಳ್ತಾರೆ. ಇದು ನಿನ್ನೆ ನಡೆದಂಥ ಸೋಮವಾರದ ಕಲಾಪ. ಇವತ್ತು ಬಜೆಟ್ ಮಂಡನೆ ಆಗತ್ತೆ. ನಿನ್ನೆ ಏನಾಯಿತು ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ. ಯಥಾ ಪ್ರಕಾರ ನೀಟ್ ಬಗ್ಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ RahulGandhi ಅವರು. ಅದಕ್ಕೆ ಪೀಠಿಕೆಯನ್ನು ಹಾಕ್ತಾರೆ. ಪೀಠಿಕೆಯನ್ನು ಹಾಕ್ತಾ ಹೇಳ್ತಾರೆ, ಈ ದೇಶದ ಶಿಕ್ಷಣ ಸಚಿವರಿಗೆ ಶಿಕ್ಷಣ ಪರೀಕ್ಷಾ ವ್ಯವಸ್ಥೆಯ ಬಗ್ಗೆ ಯಾವುದೇ ರೀತಿಯಾದಂಥ ಸರಿಯಾದ ತಿಳುವಳಿಕೆ ಇಲ್ಲ ಅಂತ ನನಗನಸತ್ತೆ ಅಂತಾರೆ. ಅಷ್ಟೇ ಅಲ್ಲ, ಈ ದೇಶದ ಪರೀಕ್ಷಾ ವ್ಯವಸ್ಥೆ ಸಂಪೂರ್ಣವಾಗಿ ಸರಿಯಾಗಿರ್ಲಾರ್ದಂಥ ವ್ಯವಸ್ಥೆ ಇದೆ ಭಾರತ ದೇಶದಲ್ಲಿ ಅಂತಾರೆ. ನೋಡಿ, ಈ ದೇಶದಲ್ಲಿ ಪ್ರತಿಭಾವಂತ ವಿಜ್ಞಾನಿಗಳಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ, ಸಾಹಿತಿಗಳಾಗಿದ್ದಾರೆ, ಸ್ಕಾಲರ್ಸ್ ಇದ್ದಾರೆ. ಈ ದೇಶದ ಪರೀಕ್ಷಾ ವ್ಯವಸ್ಥೆಯೇ ಸರಿ ಇಲ್ಲ ಅಂತ ದೇಶದ ಮೇಲೆ ಹಾಕ್ಬಿಟ್ರು. ಇಷ್ಟು ವರ್ಷ ನಡೆಸಿದವರು ಇವರೇ ಸರ್ಕಾರವನ್ನು. ಆಯಿತು. ಎರಡನೇದ್ದು, ಪರೀಕ್ಷಾ ವ್ಯವಸ್ಥೆಯಲ್ಲಿ ದೊಡ್ಡ ದೊಡ್ಡ ಮಿಖಗಳೆಲ್ಲ ಇದ್ದಾವೆ, ಅದ್ರ ಮೇಲೆ ಯಾವುದೇ ರೀತಿಯ ಹತೋಟಿಯನ್ನು ಇಟ್ಕೊಂಡಿಲ್ಲ. ಈ ಸರ್ಕಾರಕ್ಕೆ ಅದ್ರ ಮೇಲೆ ನಿಯಂತ್ರಣವನ್ನು ತರಲಿಕ್ಕಾಗಿಲ್ಲ. ಈ ರೀತಿಯಾದಂಥ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಮಧ್ಯೆ ಓಂ ಬಿರ್ಲಾ ಎದ್ದು ನಿಂತು ಹೇಳ್ತಾರೆ, ಇವಾಗ ಕೂತ್ಕೊಂಡಲ್ಲಿ ಹೇಳ್ತಾರೆ ಇವರಿಗೆ, ನೀವು ನೋಡಿ ಪ್ರಶ್ನೆಯನ್ನು ಕೇಳಬೇಕು, ಅದನ್ನು ಬಿಟ್ಟು ನೀವು ಭಾಷಣವನ್ನು ಮಾಡಬೇಡಿ ಅಂತಾರೆ. ಇಲ್ಲ, ಭಾಷಣ ಮಾಡ್ತಾ ಇಲ್ಲ, ನಾನು ಪ್ರಶ್ನೆ ಕೇಳಲಿಕ್ಕೆ ಪೀಠಿಕೆಯನ್ನು ಹಾಕ್ಕೊಂಡೆ ಅಂತ RahulGandhi ಹೇಳ್ತಾರೆ. DharmendraPradhan ಎದ್ದು ನಿಂತು ಹೇಳ್ತಾರೆ, ವಿಪಕ್ಷದ ನಾಯಕರು ವ್ಯಕ್ತಿಗತವಾದಂಥ ಟೀಕೆಯನ್ನು ಮಾಡಿದ್ದಾರೆ ನನ್ನ ಮೇಲೆ. ನನ್ನ ಸಂಸ್ಕಾರ, ನನ್ನ ಶಿಕ್ಷಣ, ನಾನು ಬೆಳೆದ ಬಂದಂಥ ಪದ್ಧತಿ ಮತ್ತು ನನ್ನ ಪಕ್ಷ ನನಗೆ ಆ ರೀತಿ ವ್ಯಕ್ತಿಗತವಾದಂಥ ಟೀಕೆ ಮಾಡುವಂಥ ಸಂಸ್ಕಾರವನ್ನು ಕೊಟ್ಟಿಲ್ಲ. ಆದ್ದರಿಂದ ನಾನು ಅವರ ಮೇಲೆ ವ್ಯಕ್ತಿಗತವಾದಂಥ ಟೀಕೆಯನ್ನು ಮಾಡೋದಿಲ್ಲ ಅಂತ ಒಂದು ಕೊಡ್ತಾರೆ. ಹೆಂಗಿದೆ ರೀ ಮಾತು? DharmendraPradhan ಹೇಳ್ತಾರೆ, ನಾನು ಈ ಜಾಗಕ್ಕೆ ಬರಲಿಕ್ಕೆ ನನ್ನ ಕ್ಷೇತ್ರದ ಮತದಾರರ ಆಶೀರ್ವಾದ ಕಾರಣ ಮತ್ತು ನನ್ನನ್ನು ಇಲ್ಲಿ ಶಿಕ್ಷಣ ಸಚಿವರನ್ನಾಗಿ ಮಾಡಿದಂಥ ಪ್ರಧಾನಮಂತ್ರಿ NarendraModi ಕಾರಣ. ನನ್ನ ಪ್ರತಿಭೆಯ ಬಗ್ಗೆ ನನಗೇನೂ ಗೊತ್ತಿಲ್ಲ, ನನಗೆ ತಿಳುವಳಿಕೆ ಇಲ್ಲ ಅಂತ ವಿಪಕ್ಷ ನಾಯಕರು ಹೇಳಿದರು RahulGandhi ಅವರು. ನನ್ನ ತಿಳುವಳಿಕೆಯನ್ನು ನಾನು ಇಲ್ಲಿ ನಿಮಗೆ ಸರ್ಟಿಫಿಕೇಟ್ ತೋರಿಸ್ಬೇಕಾಗಿಲ್ಲ, ನನ್ನ ಸಾಮರ್ಥ್ಯ ಏನು ಅನ್ನೋದು ನನ್ನ ಕೆಲಸದ ಮೇಲೆ ತೋರಿಸ್ತೀನಿ ಅಂತ ಹೇಳಿ ಕಪಿಲ್ ಸಿಬಲ್ ಅವರು 2010ರಲ್ಲಿ 3 ಬಿಲ್ಗಳನ್ನು ತಂದದ್ದನ್ನು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ನೋಡಿ, ತಯಾರಿ ಮಾಡಿಕೊಳ್ಳಾರದೆ ಹೋದಾಗ ಎಂಥ ಎಡವಟ್ಟಾಗತ್ತೆ ಅನ್ನೋದಕ್ಕೆ ಇದು ಕಾರಣ. ಇದು ಒಂದು ಸಣ್ಣ ಉದಾಹರಣೆ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ 2010ರಲ್ಲಿ ಶಿಕ್ಷಣ ಸಚಿವರ ಅಂತ ಕಪಿಲ್ ಸಿಬಲ್ ಅವರು 3 ಬಿಲ್ ತರ್ತಾರೆ. ಅದರಲ್ಲಿ ಒಂದು ಬಿಲ್ಲು ಈ ರೀತಿ ಪರೀಕ್ಷೆಯಲ್ಲಿ ಮಾಲ್ ಪ್ರಾಕ್ಟೀಸ್ ನಡೆದದ್ರ ವಿರುದ್ಧ ಶಿಕ್ಷೆಯನ್ನು ಕೊಡಲಿಕ್ಕೆ ಕೊಡಬಹುದಾದಂಥ ಮತ್ತು ಅದಕ್ಕೆ ಬೇಕಾದಂಥ ಏನೇನು ಇದನ್ನು ಮಾಡಬೇಕು ಅಂತ ಒಂದು ಬಿಲ್ಲನ್ನು ತಯಾರಿ ಮಾಡಿರ್ತಾರೆ. ಯಾವ ರೀತಿ ತಡೆಗಟ್ಟಬೇಕು, ಪ್ರತಿಬಂಧಿಸುವಂಥ ಒಂದು ಬಿಲ್ಲನ್ನು ರೆಡಿ ಮಾಡ್ತಾರೆ. ಆದರೆ ಆ ಬಿಲ್ಲನ್ನು ಪಾಸೇ ಮಾಡೋದಿಲ್ಲ ಸಂಸತ್ತಿನಲ್ಲಿ. ಅದನ್ನು ಪ್ರಸ್ತಾಪ ಮಾಡ್ತಾರೆ DharmendraPradhan ಶಿಕ್ಷಣ ಸಚಿವರು. ಅಷ್ಟೇ ಅಲ್ಲ ಹೇಳ್ತಾರೆ, ನನಗೆ ರಿಮೋಟ್ ಸರ್ಕಾರ ಏನಿತ್ತಲ್ಲ, ಆ ರಿಮೋಟ್ ಸರ್ಕಾರದವರ ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಂತಾರೆ. ನಿಮ್ಗೆ ಗೊತ್ತು, ಸೋನಿಯಾ ಗಾಂಧಿ ಅವರ ರಿಮೋಟ್ ಕಂಟ್ರೋಲ್ ಆಗಿದ್ರು ಮನಮೋಹನ್ ಸಿಂಗ್ ಅನ್ನೋದು. ಈ ರೀತಿ ಅನ್ಸ್ಕೊಳ್ಳಿಕ್ಕೆ ಪ್ರಶ್ನೆಗಳನ್ನು ಕೇಳಬೇಕಾ? ಅದಾದ್ಮೇಲೆ AkhileshYadav ಶುರು ಮಾಡ್ತಾರೆ, ಇಲ್ಲ ಎಲ್ಲ ದುಡ್ಡು ಹೊಡೆಯವರೇ ಇದ್ದಾರೆ ಇಲ್ಲಿ, ಈ ಇಡೀ ಸರ್ಕಾರ ಬರೀ ಪರೀಕ್ಷೆಯಲ್ಲಿ ಲೀಕ್ ಆಗೋದ್ರಲ್ಲಿ ಇದು ಆಗಿಬಿಟ್ಟಿದೆ, ಪರಿಣತಿ ಹೊಂದಿಬಿಟ್ಟಿದೆ, ಈ ಸರ್ಕಾರಕ್ಕೆ ಪರೀಕ್ಷೆಯನ್ನು ನಡೆಸ್ಲಿಕ್ಕೆ ಬರೋದಿಲ್ಲ ಅಂತ ಟೀಕೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ AkhileshYadav. ಆವಾಗ DharmendraPradhan ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಅವ್ರು ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ AkhileshYadav ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಎಷ್ಟು ಹಗರಣಗಳಾದವು ಪರೀಕ್ಷೆಗಳಲ್ಲಿ ಅನ್ನುವ ಒಂದು ಪಟ್ಟಿಯನ್ನು ಹೇಳ್ತಾರೆ. AkhileshYadav ಹತ್ರ ಉತ್ತರವೇ ಇರೋದಿಲ್ಲ. ಒಂದು ಯಾವಾಗಲೂ ಒಂದು ಸವಾಲು ಕೇಳುವಾಗ ಅದಕ್ಕೆ ಸಂಬಂಧಪಟ್ಟಂಥ ರೆಪರ್ಕೇಷನ್ಸನ್ನು ಅರ್ಥ ಮಾಡ್ಕೊಂಡು ಪ್ರಶ್ನೆಯನ್ನು ಕೇಳಬೇಕು. ಆ ಪ್ರಶ್ನೆ ರಾಷ್ಟ್ರಹಿತದಲ್ಲಿರಬೇಕು ಮತ್ತು ಆಗಿರುವಂಥ ನ್ಯೂನತೆಯನ್ನು ಸರಿಪಡಿಸಲಿಕ್ಕೆ ಬೇಕಾದಂಥ ಯಾವುದಾದ್ರೂ ಸಲಹೆಗಳಿರಬೇಕು. ಏಕೆಂದರೆ ಇಲ್ಲಿಂದ ಆಯ್ಕೆಯಾಗಿ ಹೋಗಿರುವಂಥವರು ಬಹಳ ದೊಡ್ಡ ಕೆಲಸಗಾರರಿವರು, ಸಮಾಜ ಸೇವೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಓಟ್ ಹಾಕಿರ್ತಾರೆ ಜನ. ಆದರೆ ಇವರಲ್ಲಿ ಹೋಗಿ ಕಿತುಬಿ ಮಾಡಿದರೆ ಎದುರುಗಡೆ ಕೂತವರು ಸುಮ್ಮನಿರೋದಿಲ್ಲ. ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದೆ, ಏನಂತ, ಅವರು ಗೆದ್ದಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿದೆ, ಸೋತಿದ್ದೀನಿ ಅಂತ ಇವ್ರಿಗೆ ಗೊತ್ತಾಗಿದೆ ಅನ್ನುವಂಥ ಒಂದು ಮಾತನ್ನು ಹೇಳಿದೆ. ಯಾಕೆ ಈ ಮಾತನ್ನು ಹೇಳಿದೆ, ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಕಳೆದ ಬಾರಿ 99 ಸೀಟ್ ತೆಗೆದುಕೊಂಡಂಥ RahulGandhi ಅವರ ಆಕ್ರಮಣಕಾರಿ ಧೋರಣೆ ಹೇಗಿತ್ತು, ವಿಪಕ್ಷದವರು ಹೇಗೆ ನಿರಂತರವಾಗಿ ಗಲಾಟೆ ಮಾಡ್ತಾ ಇದ್ರು, ಅದರ 10% ಕೂಡ ಇವತ್ತು ಗಲಾಟೆ ಇರಲಿಲ್ಲ. ನೇರವಾಗಿ ವಿಷಯ ಮಂಡನೆ ಆಗತ್ತೆ. ವಿಷಯ ಮಂಡನೆ ಆದಮೇಲೆ ಹಿಂದೆ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಓಂ ಬಿರ್ಲಾ ಅವರು ಅದಕ್ಕೆ ಏನು ಬೇಕು ತಕ್ಕದಾದಂಥ ಏಟನ್ನು ನೀಡ್ತಾ ಇದ್ರು. ಅದಾದ ಮೇಲೆ ನಾವು ಗೆದ್ದಿಲ್ಲ, ವಿಪಕ್ಷದಲ್ಲಿ ಕೂತಿದ್ದೀವಿ ಅಂತ RahulGandhi ನಮ್ಮದು 99 ಸ್ಥಾನ, ನಾನು ವಿಪಕ್ಷದಲ್ಲಿದ್ದೀನಿ ಅನ್ನುವ ರೀತಿಯಲ್ಲಿ ಅವ್ರ ಮಾತುಕತೆ ಇತ್ತು. ಸ್ವಲ್ಪ ಧಾರ್ಷ್ಟ್ಯವನ್ನು ಮೆರೆದ್ರು, ಸ್ವಲ್ಪ ಅಹಂಕಾರ ಕಾಣಿಸ್ತಾ ಇತ್ತು. ವ್ಯಕ್ತಿಗತವಾಗಿ DharmendraPradhan ಮೇಲೆ ಎಗರಾಡುವ ಪ್ರಯತ್ನ ಮಾಡಿದರು, ಅದಕ್ಕೇನು ಆಸ್ಪದ ಆಗಲಿಲ್ಲ. ಆದರೆ ಒಂದಂತೂ ದಿಟ, ಯಾವ ಮೊದಲ ಸಂಸತ್ ಕಲಾಪದಲ್ಲಿ ಆದಂಥ ಅರಾಜಕತೆ ಇದೆ, ಆ ಅರಾಜಕತೆ ಮೊದಲೇ ದಿವಸ ಅಂತೂ ಕಾಣಲಿಲ್ಲ. ನಾಳೆ ಬಜೆಟ್ ಅಧಿವೇಶನ ಆದಮೇಲೆ ಯಾವ ರೀತಿಯಾದಂಥ ಬೆಳವಣಿಗೆ ಆಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.